ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ, ನೋವಾಗುತ್ತೆ, ಏನು ಹೇಳ್ಬೇಕಂತ ಗೊತ್ತಾಗಲ್ಲ. ಬಟ್ ಆದರೆ ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮ್ಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಆ ರೀತಿ ಒಂದು ಬೇಜಾರಾಗುವಂಥ ಸಂಗತಿಯನ್ನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಟ್ ಆದರೆ ಒಂದು ಊರಿಂದ ಒಂದು TT ಮಾಡಿಕೊಂಡು ಬರ್ತಾ ಇದ್ದಾರೆ, ಅದು ಯಾಕೆ ಅಂತ ನೋಡೋಣ. ಸೊ ನೋಡೋಣ ಬನ್ನಿ. ಅವರು ಒಂದು TT ಮಾಡ್ಕೊಂಡು ಇಲ್ಲಿಗೆ ಬರೋದಕ್ಕೆ ಕಾರಣ ಏನು? ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಸೊ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ಅನಾಥಾಶ್ರಮಗಳು ಕಮ್ಮಿ ಆಗಬೇಕು, ಅನಾಥರ ಸಂಖ್ಯೆ ಕಮ್ಮಿ ಆಗಬೇಕು ಅಂತ. ಯಾಕೋ ನೋಡ್ತಾ ಇದ್ರೆ ಅನಾಥರ ಸಂಖ್ಯೆ ಕಮ್ಮಿ ಆಗೋಂಗೆ ಕಾಣ್ತಾ ಇಲ್ಲ, ಇನ್ನೂ ಜಾಸ್ತಿ ಆಗ್ತಾ ಇದೆ. ಸೊ ಬಹಳ ಬೇಜಾರಾಗುತ್ತೆ. ಇವತ್ತು ಜನ ತುಂಬಾ ಕಷ್ಟಪಡ್ತಿದ್ದಾರೆ ಬೀದಿ ಬೀದಿಯಲ್ಲಿ ಒಂದೊತ್ತು ಊಟ ಇಲ್ದೇನೆ. ಸೊ ನೋಡ್ಕೊಂಡು TT ಮಾಡ್ಕೊಂಡು ಬಂದಿದ್ದಾರೆ ಅಂದ್ರೆ ಏನ್ ಬಂದಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ನೋಡೋಣ. ಮನುಷ್ಯನ ಜೀವನ ತುಂಬಾ ಕಷ್ಟ ಇದೆ. ಮುಪ್ಪಾದಂತ ಕಾಲದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಒಂದ್ ತುತ್ತು ಅನ್ನಕ್ಕೂ ತುಂಬಾ ಪರದಾಡ್ಬೇಕಾಗತ್ತೆ. ಮೈ ಗಟ್ಟಿ ಇದ್ದಾಗ್ಲೇ, ಜೀವ ಗಟ್ಟಿ ಇದ್ದಾಗ್ಲೇ ಜೀವನಕ್ಕೆ ಏನಾದ್ರೂ ಒಂದ್ ದಾರಿ ಮಾಡ್ಕೊಳ್ಳಿ. ಆದಷ್ಟು ನೀವು ದುಡ್ದಿದ್ನ ಸ್ವಲ್ಪ ಸೇಫ್ ಆಗಿ ಇಟ್ಕೊಳ್ಳಿ. ಇಲ್ಲಾಂದ್ರೆ ಕೊನೆಗಾಲದಲ್ಲಿ ನಿಜವಾಗ್ಲೂ ಬೀದಿ ಹೆಣ, ಇಲ್ಲಾಂದ್ರೆ ಅನಾಥ ಶವ ಆಗಿ ಅಥವಾ ಬೀದಿ ಬೀದಿಗಳಲ್ಲಿ ಭಿಕ್ಷೆ ಬೇಡ್ತಾ ಜೀವನ ನಡೆಸ್ಬೇಕಾಗತ್ತೆ. ಸೊ ಆ ತರ ಆಗುವಂತ ದುಸ್ಥಿತಿ ಅಂದು ಈ ಕಲಿಯುಗದಲ್ಲಿ ತುಂಬಾನೇ ಇದ್ದು ಕಾಡ್ತಾ ಇದೆ ಆ ತರ. ಸೊ ಬಹಳ ಬೇಜಾರಾಗುತ್ತೆ. ಬನ್ನಿ ನೋಡೋಣ. ಯಾವ ಎಲ್ಲಿ ಬರುತ್ತೆ? ಆಗಲ್ವಾಡಿ,
ಹಾಗಲವಾಡಿ, ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್,
ಗುಬ್ಬಿ ತಾಲೂಕು. ಬಪ್ಪ ನೋಡೋಣ, ಹಂಗೆ ಕೂತ್ಕೊಳ್ರಣ್ಣ ನೋಡೋಣ. ಹಾಗಲವಾಡಿ, ಗುಬ್ಬಿ ತಾಲೂಕು. ಯಾವ್ದೋ ಸೂಟ್ ಕೇಸ್ ಬೇರೆ ಇದೆ.
ಕೋಡಿಹಳ್ಳಿ. ಅಜ್ಜಿದು ಸೂಟ್ ಕೇಸ್.
ಓ
ಹೊಸ ಬಟ್ಟೆಗಳು ತಂದೈತೆ.
ಯಾವ ಊರು ಎಲ್ಲಾರ್ದು?
ಎಲ್ಲ ಆಗಲವಾಡಿ ಸರ್.
ಹಾಗಲವಾಡಿ.
ಹಾ, ಗುಬ್ಬಿ ತಾಲೂಕು.
ಎಲ್ಲಿ ಬರುತ್ತೆ? ಏನ್ ಸಮಾಚಾರ? TT ಮಾಡ್ಕೊಂಡ್ ಬಂದ್ಬಿಟ್ಟಿದೀರಾ?
ಏ ಅಜ್ಜಿ ಬಿಟ್ಟು ಹೋಗೋಣ, ಯಾರು ನೋಡ್ಕೊಳರಿಲ್ಲ.
ಹಾ, ನೀವೇನಾಗ್ಬೇಕು ಅವ್ರಿಗೆ?
ನಾವ್ ಹಿಂಗೆ ಊರರು ಸರ್, ಊರರು, ಅಕ್ಕಪಕ್ಕದ ಮನೆಯವರು,
ಊರವರು,
ಗ್ರಾಮಸ್ಥರುಗಳು,
ಗ್ರಾಮಸ್ಥರು.
ಸಂಬಂಧಿಕರು?
ಸಂಬಂಧಿಕರು ಯಾರು ಇಲ್ಲ ಸರ್.
ಅಜ್ಜಿ ಇರ್ತದ ಫಸ್ಟ್ ಕೇಳಿ.
ಇರ್ತೈತಂತೆ.
ಅಜ್ಜಿ
ಇರ್ತೀಯಾ ಆಶ್ರಮದಾಗ? ಇರ್ತೀಯಾ?
ಹ್ಮ್.
ಹಾ,
ನೀನ್ ಕರ್ಕೊಂಬಂದಿದ್ಯಾ ಎಲ್ಲ ನಾಕಾಕಿ.
ಇರ್ತಂತೆ ಸಾ.
ಹಾ,
ಇರ್ತಂತೆ ಸಾ.
ಇಲ್ಲೇ ಇರ್ತೀಯ ಅಜ್ಜಿ?
ಒಂದು
ಹ್ಞೂ.
ತೋಟ ದೂರ.
ಸ್ವಲ್ಪ ಕಿವಿ ಕೇಳಲ್ಲ.
ಬನ್ನಿ ಬನ್ನಿ, ಹಂಗೆ ಬನ್ನಿ.
ಹಾ, ನಡಿ ಎದ್ದು ನಡಿ ನಡಿ
ಬಾ.
ಮಿಷನ್ ಆಯ್ತು ನಡಿ.
ಅಡ್ಮಿಷನ್ ಆಸ್ತು ಆಫೀಸ್ಗೆ.
ಗುಬ್ಬಿ ತಾಲೂಕು ಹಾಗಲ್ವಾಡಿ ಗ್ರಾಮದಿಂದ ಗ್ರಾಮಸ್ಥರು ಬಂದಿದ್ದಾರೆ. ಇವ್ರು ಹೇಳ್ತಿದಾರೆ ಅಜ್ಜಿಗೆ ಯಾರು ಇಲ್ಲ ಅಂತ. ಗೊತ್ತಿಲ್ಲ ನನಗೂನು, ಯಾರು ಇಲ್ಲ ಅಂತ ಹೇಳ್ತಾರೆ. ನಿಜಾನ ಸುಳ್ಳ ನನಗೂ ಗೊತ್ತಿಲ್ಲ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ ನೋಡೋಣ ಅಜ್ಜಿದ್ ಏನ್ ಕತೆ, ಸ್ಟೋರಿ ಏನು, ಅಜ್ಜಿನ ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರು ಅಂತ ನಾವು ನೋಡೋಣ. ಸೊ ಬರೋಣ. ಮದ್ವೆಗೆ ಹೆಣ್ ಕರ್ಕೊಂಡ್ ಬಂದಂಗ ಆಯ್ತಂತೆ ಪಾಪ. ಗಂಡೇನಣ್ಣ ಇಲ್ಲೂ ನೋಡ್ತೀನಿ ಬಹಳ. ಯಾರಪ್ಪ?
ಅವಳೇಳಿ ಹತ್ರ ಕೋಡಿ ಹೇಳಿನಾ?
ಆಗಲೋಡಿ.
ಮಕ್ಳು?
ಇಲ್ಲ.
ಮಕ್ಳಿಲ್ವಾ? ಗಂಡ?
ಗಂಡ ಸತ್ತೋತು, ಆಸ್ತಿ ಅಡ್ಬರ್ ನಾನೇ.
ಎಲ್ಲಿದ್ರಿ ಇಷ್ಟ ದಿನ?
ಅಲ್ಲೇ ಕೋಡಿಯೊಳಗಿದ್ವಿ.
ಏನ್ ಮಾಡ್ಕೊಂಡಿದ್ರಿ?
ಇಲ್ಲೇ ಕೂಲಿನಲ್ಲಿ ಮಾಡ್ಕೊಂಡಿದ್ವಿ.
ಕೂಲಿನಾಲಿ ಮಾಡ್ಕೊಂಡಿದ್ರಿ. ಮನೆ?
ಮನೆ ಒಂದು ಸೀಟ್ ಹಾಕ್ಸ್ಕೊಂಡಿದ್ದೆ, ಅದು ಬಿದ್ದೋಗಂಗಾಗೈತೆ.
ಹಾ, ಬಿದ್ದೋಗಂಗಾಗೈತ. ಇವರೆಲ್ಲ ಯಾರು? ಏನಾಗ್ಬೇಕು ನಿಮಗೆ?
ಇವರೆಲ್ಲ ನಮ್ಮ ಬಂಧುಗಳು.
ಬಂಧು ಬಳಗ, ಸಂಬಂಧಿಕರು, ಗ್ರಾಮಸ್ಥರು. ಹಾ,
ಸೊಸೆ ಆಗ್ಬೇಕು.
ಸೊಸೆನಾ? ಹೌದೇನಮ್ಮ?
ಸೊಸೆ.
ನಿಜ ಹೇಳ್ಬೇಕು, ಸುಳ್ಳು ಹೇಳಿದ್ರೆ ಬೆಳಗ್ಗೆ ಗೊತ್ತಾಯ್ತದೆ.
ಇಲ್ಲ ಇಲ್ಲ ಇಲ್ಲ. ಹ್ಮ್.
ಸೊಸೆನಾ? ಸ್ವಂತ ಸೊಸೆನಾ?
ನೋಡ್ಕೊಂಡು ಹೋಗುವ.
ಇಲ್ಲ, ಅವ್ರಿಗೆ ಯಾರು ಇಲ್ಲ.
ನಮ್ಮ
ಹಾ
ಇಲ್ಲ, ಈಗ
ಹಿಂದೆ ಮುಂದೆ ಯಾರು ಇಲ್ಲ ಹೇಳಿ ಸರ್.
ನಾವು ಸಾಕೆ ಊಟ ಪಾಠ ತಗೊಂಡು ಕೊಡ್ತೀವಲ್ಲ, ಊಟ ಪಾಠ ಕೊಡ್ತಿರ್ತೀವಲ್ಲ,
ಒಂದ್ ಕುಟುಂಬದವ್ರಲ್ವಾ, ಈಗ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಳು ಅಂತ ಇರ್ತಾರಲ್ಲ, ಆತರ.
ಹಾ
ಎಲ್ಲ ನೋಡ್ಕೊಂತೀವಿ, ಬಟ್ಟೆ ಪಟ್ಟೆ ತಂದ್ಕೊಡೋದು ಮಾಡೋದು.
ಹಾ
ಇನ್ನಾಗಲ್ಲ ಮೂಲಿಗೆ ಬಿದ್ದೆ ಅಂತ ಹೇಳಿ ಕರ್ಕೊಂಬಂದು ಬಿಡ್ತಾ ಇದ್ವಿ.
ಹಾ ಹಾ ಇಲ್ಲ ಯಾರು ನೋಡ್ಕತ್ತಾರೆ?
ನೀವು ನೋಡ್ಕೊಂತೀವಿ ಅಂತ ಎಲ್ಲೆಲ್ಲ ಹೇಳಿರಲ್ಲ, ಕೇಳಿದ್ವು.
ಹಾ, ನಿಮ್ಗೆ ಏನಾಗ್ಬೇಕು ನಿಜವಾಗ್ಲೂ ಇವ್ರು?
ನಮಗೆ ನಮ್ಮ ಸ್ವಾದ್ರ ಅತ್ತಿ, ಸ್ವಂತ ಸ್ವಾದ್ರ ಅತ್ತೆಯ.
ಮತ್ತೆ
ಆದ್ರೆ ನಾವ್ ಯಾರು ಸಾಕಲ್ಲ, ಹೋಗಿದ್ದೀವಿ.
ಅವ್ರು ಕೊಟ್ಟ ಮನೆಗೆ ಹೋಗ್ಯಾವ್ರಿ.
ಅದ್ ಲೆಕ್ಕ ಬರಲ್ಲ ಕಣ. ನಮ್ಮ ಆಶ್ರಮದ ಬಗ್ಗೆ ರೂಲ್ಸ್ ಏನು?
ಯಾರು ದಿಕ್ಕು ದಿವಳಿ ಏನು ಒಂದಿರ್ತೀವಿ, ನಾವು ಸಾಕಕ್ಕಾಗಲ್ಲ, ನಾವು ಅದಕ್ಕೆ ಬಿಟ್ಟಿರೋದು.
ನಾಳೆ ಏನಾರು ಹೆಚ್ಚು ಕಮ್ಮಿ ಆದ್ರೆ?
ಸುಳ್ಳು ಹೇಳು, ನಾಳೆ ಏನಾರ ಹೆಚ್ಚು ಕಮ್ಮಿ ನಿಂದೆ,
ಹೆಚ್ಚು ಕಮ್ಮಿ ಆದ ಜವಾಬ್ದಾರಿ ನಿಮ್ಮದೇ.
ಮನಿದ್ರೆ ಗೊತ್ತಿದ್ದಲ್ಲ,
ಇಲ್ಲ ನಿಂದೆ
ವರ್ತಮಾನ ಕೊಡಿ. ಏನು ಸ್ವಾಮಿ, ವರ್ತಮಾನ ಕೊಡಿ.
ಮನಿದ್ರೆ ಗೊತ್ತಿಲ್ಲ.
ಕೊಡ್ಲಿ.
ಸಂದರ್ಭ ಆದರೆ
ವರ್ತಮಾನ ಗಿರ್ತಮಾನ ಏನು ಕೊಡಲ್ಲ ನಾವು.
ಹಾ, ಅದೇ
ಏನು ಕೊಡ್ಬೇಕು?
ಕೊಡದೇ ಇದ್ರು ಅಡುಗೆ ಗೋಯಿಂದ.
ಹಾ, ಏನು ಕೊಡ್ಬೇಕಣ?
ಅಷ್ಟೇ.
ಅದೇ ಅದೇ ಏನಿಲ್ಲ ಸ್ವಾಮಿ,
ನಾವು ಹೇಳಿವು ಅವ್ರಿಗೆ ಬೇಕಂದ್ರೆ ಸಾಕ್ಯಣಂಗಿದ್ರೆ ಸಾಕ್ಯಾಳ್ರಿ ನಿಮ್ಗೆ.
ಈಗ ದೇವ್ರ ಸನ್ನಿಧಿ ಒಳಗೆ ಸುಳ್ಳು ಹೇಳ್ಬಾರ್ದು ಅಂದ್ರಲ್ಲ
ಊಟ ಇಲ್ಲ ಏನಿಲ್ಲ ಅಂತ ಹೇಳಿ ನಾವು ಪಕ್ಕದ ಮನೆಗೆಲ್ಲ ಊಟ ಕೊಡಿವು, ಯಾರು ಕೊಡೋರಿಲ್ಲ ಅನ್ನೋರು ಹಂಗೂ ಅವ್ರನ್ನೇ ನೀವು ಸಾಯ್ಕೊಂತೀರಾ ಅಂತ ಕೇಳಿವು.
ಹ್ಮ್ ಹ್ಮ್
ನೀವೇ ಸಾಯ್ಕೊಂಡಂಗಿದ್ರೆ ಸಾಯ್ಕೊಂಬಿಡ್ರಿ ಅಂತವ.
ಕೇಳಿದಿರ ಹೇಳಿದೆ.
ಇಲ್ಲ ನಾವು ಸಾಕಕ್ಕಾಗಲ್ಲ ಅನ್ನೋ ಹೊತ್ತಿಗೆ ಈ ಅಜ್ಜಿನೂ ನನ್ನ ಆಶ್ರಮಕ್ಕೆ ತಗೊಂಡೋಗಿ ಬಿಟ್ಟು ಬರ್ರಪ್ಪ, ನಮ್ಮನ್ನ ಯಾರು ಸಾಕಲ್ಲ, ಈಗ ನಾನೇನೋ ಚೆನ್ನಾಗಿದ್ದೀನಿ ಸರಿ ಆತು, ಇನ್ಮೇಲೆ ನನ್ನ ಕೈಲಿ ಆಗಲ್ಲ, ಬಿಟ್ಟು ಬರ್ರಿ ಅಂತ ಈಗ ಅಲ್ಲೇ ತಿಂಗಳಿಂದ ಹಿಂಸೆ.
ಹ್ಮ್ ಹ್ಮ್ ಆಮೇಲೆ 2 ದಿನ ಇದ್ದ ಹೋಯ್ತೀನಿ ಅಂದ್ರೆ ಬಹಳ ಕಷ್ಟ ಆಯ್ತದಣ್ಣ.
ಇಲ್ಲ ಇಲ್ಲ ಸರ್, ಹೋಗ್ತೀನಿ ಗೀಗ್ತೀನಿ ಅಂತ ಏನಿಲ್ಲ,
ಇಲ್ಲ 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 ಇಲ್ಲ, ಇಲ್ವೇ ಇಲ್ಲ ಸರ್. ಹ್ಮ್
ಕೇಳ್ರಿ ಕೇಳ್ರಿ ಒಂದ್ಸರಿ.
ತಿಂಗಳಿಂದ ಹಿಂಸೆ ಮಾಡ್ತು ಬಿಟ್ಟು ಬರ್ರಿ ಬಿಟ್ಟು ಬರ್ರಿ ಅಂತ.
ಹಾ,
ನಾವ್ ಹಿಂಗೆ ಸ್ವಲ್ಪ ನೋಡೋನಿಲ್ಲ ನೋಡೋನಿಲ್ಲ ಅಂತ.
ಅಜಯ್, ಮನ್ಸ್ಫೂರ್ತಿಯಾಗಿರ್ತೀಯ ಇಲ್ಲಿ?
ಹಾಂ, ಮನಸ್ಫೂರ್ತಿಯಾಗಿರ್ತೀನಿ.
ಹಾ, ಮತ್ ಹೋಯ್ತೀನಿ ಅಂದ್ರೆ ಕಳ್ಸಲ್ಲ ನಾವು.
ಹಾಂ,
ತಿಪ್ಪುರ್ಲ ಹಾಕರು ಗೇಟಿಂದ ಆಚೆ ಬಿಡೋದಿಲ್ಲ.
ಆಚೆ ಹಾಕಿದ್ರೆ ನಾನು ಆಚೆಗೆ ಹೋಗಕ್ಕ ಬಂದು ಆಚೆ ಕಳಿಸ್ಲೇ ಬೇಡ,
ಅಲ್ಲ, ಆಚೆ ಕಳ್ಸಲ್ಲ ಅಂದೆ. ಕಳ್ಸ್ಲೇ ಬೇಡ್ವಾ?
ನೋಡ.
ಇಲ್ಲೇ ಇರ್ಸ್ಕೊಂಬ.
ಹಾ
ನೀವೇ ತಾಯಿ ತಂದೆ, ನಾನು ತಂದೆ.
ಎಲ್ಲ ಹಿಂಗೆ ಹೇಳೋದು ಬರುವಾಗ.
ಇಲ್ಲ ಸರ್, ಇದು ಫಸ್ಟ್ ಇವರು ಚಂದ್ರಣ್ಣ
ಇಲ್ಲ, ಇದು ಯಾಕೋ ಜಾಸ್ತಿ
ನಿಮ್ಮಿಂದ
ಕರ್ಕೊಂಬಂದ್ವಲ್ಲ, ಚಂದ್ರಣ್ಣ ಕರ್ಕೊಂಬಂದ ಕೇಳಿವು ಇದೇ ಟೈಪು, ನಿನ್ನ ಕರ್ಕೊಂಡೋಗಿ ಬಿಡ್ತೀವಿ ನಡಿ ಅಂತ ಅಂದು, ನಾನ್ ಬರಲ್ಲ ಅಂತು.
ಐತೆ.
ಈಗ ಇತ್ತೀಚೆಗೆ ಸ್ವಲ್ಪ ಇದಾತಲ್ಲ, ಅಡ್ಗೆ ಪಡ್ಗೆ ಮಾಡ್ಕೊಂಡು ಉಣ್ಣಕ್ ಆಗ್ದಿದ್ಕೋಸ್ಕರವ.
ಮೂಲಿಗಿತ್ತಲ್ಲ,
ಆಮೇಲೆ ನಮ್ಮ ಹಿಂಗೆ ಎದುರಿಗೆ ನಮ್ಮನೆ ಈ ಅಜ್ಜಿ ಗುಡ್ಲು ಇರೋದು, ಏ ಬಾರಪ್ಪ ನನ್ನ ಬಿಟ್ಟು ಬಾ,
ನಾವು ನಮ್ ಜಮೀನಾಗೆ ಸೈಟ್ ಕೊಟ್ಟು ಒಂದ್ ಗುಡ್ಲು ಕಟ್ಟಿ ಕೊಟ್ಟಿದ್ದು, ತೋಟ ಕಾಯ್ಕೊಂಡಿದ್ರು ಇವರು.
ಬಿಟ್ಟು ಬರ್ ಬಾ, ನಾನು ಹೋಗ್ತೀನಿ, ನನ್ನ ಯಾರು ನೋಡಿ.
ಅವ್ರ ಗಂಡ ಸತ್ತೋದ್ಮ್ಯಾಕೆ ನಾವೇ ನಮ್ಮೂರಿಗೆ ತಗೊಂಬಂದು ಗುಡ್ಲು ಕಟ್ಟಿ ಕೊಟ್ಟಿದ್ದು.
ಸ್ನೇಹಿತರೆ ನಮಸ್ಕಾರ. ಈ ಅಜ್ಜಿ ಪಾಪ ಒಂದು ಗುಡಿಸ್ಲಲ್ಲಿ ಜೀವನ ಮಾಡ್ತಾ ಇತ್ತಂತೆ. ಸೊ ಇವ್ರಿಗೆ ಇರೋದಕ್ಕೆ ಮನೆ ಆಗ್ಲಿ, ಗಂಡ ಮಕ್ಕಳು ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅವರು ಗ್ರಾಮಸ್ಥರೆಲ್ಲ ಸೇರಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಬಂದಿರ್ತಾರೆ. ಇವ್ರಿಗೆ ನಾವು ಆಶ್ರಯ ಕೊಟ್ಟಿರ್ತೀವಿ. ನಾಳೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಅಥವಾ ನಾಳೆ ಬೆಳಿಗ್ಗೆ ಆದ್ರೂ ನಾನು ಗ್ಯಾರಂಟಿ ಇಲ್ಲ ಅಣ್ಣ.
ಇಲ್ಲ ಸರ್, ಅದ್ರ ಬಗ್ಗೆ ಏನಿಲ್ಲ.
ಅರ್ಥ ಆಯ್ತಾ? ನಾನು ಅಲ್ಲ, ನಾವ್ ಹೇಳೋದ್ ಹೇಳ್ಬಿಡ್ತೀವಿ, ನಮ್ ಕೆಲ್ಸ ಅದು.
ಹೌದೌದು ಹೌದೌದು sir.
ಅರ್ಥ ಆಯ್ತಾ? ನಾವ್ ಇದ್ರೆ ಊಟ, ತಿಂಡಿ, ಬಟ್ಟೆ, ಇನ್ನು ರಾಣಿ ತರನೋ ರಾಜನ್ ತರನೋ ಏನಿಲ್ಲ.
Okay sir, okay sir.
ಇಲ್ಲಿ ಎಲ್ಲಾರು ಇದ್ದಂಗ ಅವರು ಇರ್ಬೇಕು.
ಎಲ್ಲ ಹೌದೌದು ಓಕೆ ಸರ್,
ಅರ್ಥ ಆಯ್ತಾ? ಒಟ್ನಲ್ಲಿ ಏನಂದ್ರೆ ತೊಂದರೆ ತಾಪತ್ರೆ ಇಲ್ದಂಗೆ ಮೆಡಿಸಿನ್ಸ್ ಗಿಡಿಸಿನ್ಸ್ ಎಲ್ಲ ಸಿಗುತ್ತೆ.
ಓಕೆ ಸರ್.
ಅರ್ಥ ಆಯ್ತಾ ಯಜಮಾನ್ರೆ? ಎಷ್ಟ್ ದಿನ ಆಯ್ತು ಬಂದು?
ನಾನು ಬಂದು 1.5 ತಿಂಗಳು 2 ತಿಂಗಳಾಯ್ತು.
2 ತಿಂಗಳಾಯ್ತು.
ಹ್ಞೂ ಹಾಂ, ಚೆನ್ನಾಗಿದ್ದೀನಿ.
ಹೆಂಗಿದ್ದೀರಾ? ಹೆಂಗಿದ್ದೀರಣ್ಣ? ಚೆನ್ನಾಗಿದ್ಯಾ? ಚಿಂತೆ ಆಗ್ಬಿಡೋದು ಇವಾಗ ಊರವರೆಲ್ಲ ಬಂದವರೆಲ್ಲ ಅಂತ.
ಹಾಂ, ಹ್ಞೂ
ಹಾ, ಹೆಂಗಿದ್ದೀರಣ್ಣ ಇವಾಗ?
ಚೆನ್ನಾಗ್ ಹಾಕೊಂಬಿಡಿ ಸರ್,
ಚೆನ್ನಾಗವ್ರೆ, ಚೆನ್ನಾಗವ್ರೆ,
ಚೆನ್ನಾಗವ್ರೆ ಬಿಡಿ ಸರ್.
ಎಷ್ಟ್ ತಿಂಗಳಾಯ್ತು ಕರ್ಕೊಂಡ್ ಬಂದು?
ನಾವು ಅದ್ರ ಬಗ್ಗೆ ಮಾತಾಡಲ್ಲ.
2 ತಿಂಗಳು.
ಚೆನ್ನಾಗವ್ರೆ, ಇಲ್ಲೇ ಇರ್ರಿ ಅಂತಾನು ನಾವು ಹೇಳ್ತಾ ಇದೀವಿ.
2 ತಿಂಗಳ ಮೇಲೆ ಆಯ್ತು, 3 ತಿಂಗಳಾಯ್ತು.
ನಾವು ಇಲ್ಲಿ ಬಂದ್ ನೋಡೋದಕ್ಕೆ ನಾವು ಮೊಬೈಲ್ ನೋಡ್ತಾ ಇರ್ತೀವಿ ಯಾವಾಗ್ಲೂ, ನಿಮ್ ಮೀಡಿಯಾ ಎಲ್ಲ ನೋಡ್ತಿರ್ತೀವಿ.
ಸ್ನೇಹಿತರೆ, 2 ತಿಂಗಳು 3 ತಿಂಗಳ ಹಿಂದೆ ಒಬ್ರು ತಾತನ್ನು ಕೂಡ ಕರ್ಕೊಂಬಂದ್ ಬಿಟ್ಟಿರ್ತಾರೆ. ಅವ್ರಿಗೂ ಕೂಡ ಸ್ಟ್ರೋಕ್ ಆಗಿ ತುಂಬಾ ಕಷ್ಟದಲ್ಲಿ ಇರ್ತಾರೆ. ಇವಾಗ ಆರಾಮಾಗಿದ್ದಾರೆ. ಇವಾಗ ಇವರೆಲ್ಲ ಬಂದ್ರಲ್ಲ, ಸ್ವಲ್ಪ ಹಠ ಮಾಡ್ತಾವ್ರೆ ಊರ್ಗ್ ಹೋಗ್ಬೇಕು ಅಂತ.
ಅಷ್ಟೇ ಅಷ್ಟೇ.
ಊರ್ಗ್ ಹೋಯ್ತೀಯ ತಾತ?
ಹ್ಞೂ
ಯಾಕ್ ತಾತ?
ಹೋಗ್ತೀನಿ ಊರಿಗೆ.
ಯಾಕೆ?
ಅಲ್ಲಿ
ಹಾ
ಕಾಯಿ ಬಿತ್ತು ಹೋಗ್ತಾವಂತಿ.
ಊರಾಗ ನಾನು ಹೊರಗಡೆಗೆ ಓಡಾಡ್ಕೊಂಡಿದ್ದನು, ಆದರೆ ಇಲ್ಲಪ್ಪ, ನಮ್ಮ
ಹಾ, ಇಲ್ಲೂ ಓಡಾಡು.
ಚೆನ್ನಾಗ ಇಟ್ಟಿಗೆ ಯಾರ ಮನೆಗೆ
ತಾಸತೆ ಹೋಗ್ತೀನಿ.
ಹಾ,
ಹೋಗ್ತೀರೋ?
ಹಾಂ, ನಾನು
ಅಜ್ಜಿ ಪಾರ್ಟ್ನರ್ ಬಂದೈತ್ ನಿನಗೀಗ.
ಅಜ್ಜಿನ ಹೇಳ್ತಾ ಇಟ್ಟು ಯಾರ ಮನೆಗೆ
ಬೇಡಪ್ಪ.
ಹಾ, ಪಾರ್ಟ್ನರ್ ಬಂದೈತೆ.
ಹೋಗ್ತೀಯಾ, ಇಲ್ಲೇ ಇರು ಅಂತ ಹೇಳ್ತಾ ಇದ್ರು ಅಜ್ಜಿನವೇ.
ಆ ಒಡ್ಡಿರಲಿ,
ಹಾ, ನೀನ್ ಯಾಕೆ ಹೋಯ್ತೀಯಾ?
ನಾನು ಹೋಗ್ತೀನಿ.
ಇಲ್ಲಿ ಊಟ ಇಲ್ವಾ?
ಐತೆ ಅಲ್ಲಿ ನಮ್ಮನವರು ಮಕ್ಕಳವ್ರಿ
ಬಟ್ಟೆ ಇಲ್ವಾ? ಎಲ್ಲಿ
ಮತ್ತೆ ಅದ್ಯಾಕ್ ಬಂದಿದ್ದೆ
ಸುಮ್ಮನೆ
ಮಸ್ತಾಗಿದ್ದಾರೆ ಯಾಕೆ
ಮಸ್ತಾಗಿದ್ರು.
ಕಳಿಸಿ ಅಲ್ಲಿ
ನೋಡ್ಕೊಳ್ಳಿಲ್ಲ?
ಅವತ್ ಯಾಕೆ ಬಂದಿರ್ಲಿಲ್ಲ ಕೇಳಿ ಸರ್.
ನನಗೆ ಗೊತ್ತಾಗ
ಹಾ, ಏನ್ ಮಾಡ್ಬೇಕಮ್ಮ ಮನ್ಷನ್ಗೆ?
ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು ಹೇಳ್ರಿ?
ಏನು ಮಾಡ್ಬೇಕಲ್ಲ, ಎಲ್ಲೈತಿ
ಮನುಷ್ಯನ್ಗೈತ ನಿಯತ್ತು?
ಇಲ್ಲ ಇಲ್ಲ,
ನಿಯತ್ತಿಲ್ಲ,
ಹಾ,
ನಿಯತ್ತಿಲ್ಲ.
ನಿಯತ್ತಿಲ್ಲ.
ಅಲ್ಲಿ ಯಾರು ನೋಡ್ತಿದ್ರು?
ನಿಯತ್ ಇದೆಯಾ ಇಲ್ವಾ?
ಪ್ರಾಣಿಗಿರೋ ನಿಯತ್ ಮನುಷ್ಯರಿಗಿಲ್ಲ ಬಿಡಿ ಸರ್, ಪ್ರಾಣಿಗಿರೋ ನಿಯತ್ ಮನುಷ್ಯರಿಗಿಲ್ಲ.
ಹಾ, ಈಗ ನಾನ್ ಕಣ್ ಕಟ್ ಮಾಡ್ತಾ ಇಲ್ಲ. ನೀವು 3 ತಿಂಗಳಿಂದ ಅಪ್ಪನ ಹೆಂಗ್ ಕರ್ಕೊ ಬಂದ್ರಿ?
ಅದೌದು.
ಇವತ್ ಹೆಂಗವ್ರೆ?
ಎಲ್ಲರ ಉಂಟೇನ್ ಸರ್, ಇವತ್ತಂಗ
ಹೆಂಗವ್ರ ಸೂಪರ್
ಏನಾರ ನಿಮ್ ಹತ್ರ ತಂದ್ ಬಿಟ್ಟೋದ್ಮೇಲೆ ಗುರು ಒಂದ್ ಮೂಟೆ ಅಕ್ಕಿ ಕಳ್ಸು, ಒಂದ್ ಮೂಟೆ ರಾಗಿ ಕಳ್ಸು ಅಂತ ಏನಾರ ಫೋನ್ ಮಾಡಿದೀವ?
ಅವತ್ತಂಗ. ಸೊ ಏ ಪಾಪ
ಸೊ ಪಾಪ ನೀವು ಆ ತರ ಹೇಳಲೇಬಾರ್ದು.
ಅವೆಲ್ಲ ಹೇಳಕ್ಕಾಗುತ್ತೆ ಸರ್.
ನಮ್ಗೆ ನೋಡಿ ಬೆಳಿಗ್ಗೆಯಿಂದ ನಮ್ಗೆ ಒಂದ್ ಗಂಟೆ ಒಂದ್ 2-3 ಗಂಟೆ ನೋಡಕ್ ಆಗ್ಲಿಲ್ಲ. ನೀವು ವರ್ಷ ದಿನ ಇಡೀ ಹೆಂಗ್ ನೋಡ್ತೀರ, ಹೆಂಗ್ ನೋಡ್ತಾ ಇದೀರ, ದೇವ್ರೇ ಕಾಪಾಡ್ಬೇಕು ನಿಮ್ಮನ್ನ ನಿಜವಾಗ್ಲೂ.
ಇರಮ್ಮ,
ನೀವು ಯಾರನ್ನೇನು ಎಂಟಣಿ ಕೊಡ್ರಿ ಅಂತ ಕೇಳಲ್ಲ, ಅದನ್ ಕೊಡ್ರಿ ಅಂತ ಕೇಳಲ್ಲ, ಏನೂ ಇಲ್ಲ.
ಮನ್ಯಾಗ ಹೋಗ್ಬರ್ತಾವ ಇಲ್ಲೇ ಇರೋ.
ಆರಾಮಾಗಿ ನಾವ್ ತಗೊಂಬಂದ್ ಹಿಂಗ ಐತಿ ಅಂತ ಬಿಟ್ಟಾರ್ನ ಸಾಯ್ಕೊಂಡ್
ಈಗ ತಾತನ ನೀವೇ ಕೇಳಿ ಚೆನ್ನಾಗಿಲ್ವನಪ್ಪ ಅಂತ.
ಎಲ್ಲ ಚೆನ್ನಾಗೈತೆ ಅಂತ ನಿಂಗ್ ಏನ್
ಹೇಳ್ತಾರ ಸರ್, ಎಲ್ಲ ಚೆನ್ನಾಗೈತೆ ಅಂತ ಹೇಳ್ತಾರೆ.
ಊಟ ಮಾಡಿಲ್ವಾ ಕೇಳಿ.
ಹೇಳು, ಪ್ರಾಬ್ಲಮ್ ಏನ್ ಹೇಳು?
ಏನಿಲ್ಲ.
ಏನಿಲ್ಲ, ಊಟ ಚೆನ್ನಾಗಿರ್ತಾರ,
ಊಟ
ಹ್ಞೂ
ಎಲ್ಲ ಚೆನ್ನಾಗೈತಾನೆ, ಬಟ್ಟೆ ಕೊಟ್ಟವ್ರೆ, ಇನ್ನೇನ್ ಬೇಕು?
ಹ್ಞೂ ಹ್ಞೂ ಏನಿಲ್ಲ,
ಮನೆ ಕೆಣಕ್ ಬೆಟ್ ಕೊಟ್ಟವ್ರೆ, ಇನ್ನೇನ್ ಹೇಳು, ನಿನ್ ಪ್ರಾಬ್ಲಮ್ ಏನ್ ಹೇಳು?
ಮದುವೆ ಮಾಡಿಸ್ಬೇಕಾ ಹೇಳು, ಅದು ಮಾಡಿಸ್ಬಿಡ್ತೀನಿ.
ಏನು ಬೇಡಪ್ಪ ನನಗೆ, ನಾನು ಊರಿಗೆ ಹೋಗ್ಬೇಕು.
ಅಲ್ಲ, ಈಗ ನೋಡ್ದತ್ತ, ಊಟ ಐತೆ, ಬಟ್ಟೆ ಐತೆ, ಮೆಡಿಸಿನ್ ಐತೆ, ಎಲ್ಲ ಐತೆ.
ಏನು ನಾನು ಎಲ್ಲ ಐತಿ. ಹ್ಞೂ, ಇಲ್ಲ, ನಾನು ಬೇಡ, ನನ್ಗೆ ಯಾಕೆ ಮುರಿ
ನಿನ್ಗೆ ಇನ್ನೇನ್ ಕೊರತೆ ಆಗಿರೋದು ಹೇಳು. ಮದುವೆ ಮಾಡಿಸ್ಬೇಕು ಹೇಳು, ಮದುವೆನೂ ಮಾಡಿಸ್ಬಿಡ್ತೀನಿ. ಆ ಬೇಡ ಅತ್ತಿ.
ಹಾ
ಇಲ್ಲ,
ಆಯ್ತಪ್ಪ, ನಮ್ಗೆ ಕೆಲ್ಸ ಐತೆ, ಗರಿ ತಂದಾಕ್ರೋ, ಗರಿ ಸಿಗದು ಇದ್ ಮಾಡ್ಲಿ.
ಹಾ, ಅದೇ ಇಷ್ಟೊಂದ್ ಜನಕ್ಕೆ ಅವ್ರಿಗೊಂದ್ ಹೆಲ್ಪ್ ಆಗ್ತಿ ಮಾಡೋ ಪಕ್ಕದಲ್ಲಿ ಹೋಲಿ.
ಆ
ದಿನ ಇಷ್ಟಿಷ್ಟು ಕಡ್ಡಿ ಸಿಕ್ಕಂಬರೋದು, ಅವನ್ ಕುತ್ಕೊಂಡು ಎರಿಯೋದು, ಅದೇ ಬೇಜಾರು.
ಹಾ
ಏನ್ ಗೊತ್ತಾ ತಾತ, ಒಂದ್ ಮಾತು ಹೇಳ್ತೀನಿ, ಕೂತ್ಕೊಳ್ಳಿ ಬನ್ನಿ ಅಣ್ಣ, ಚೂರು ಚೇರ್ ಕೊಡಪ್ಪ ಒಂದು, ಕೂತ್ಕೊಳ್ಳಿ.
ಇಲ್ಲ ಕೂತ್ಕೊಂತೀನಿ.
ದೇವ್ರು ಒಂದೇ ಸತಿ ಅವಕಾಶ ಕೊಡೋದು. ಏನ್ ಹೇಳಿ, ಒಂದ್ ಸತಿ ಒಂದ್ ಚಾನ್ಸ್ ಕೊಟ್ಟಾಗ ನೀನ್ ಬುದ್ಧಿವಂತ ಆಗ್ಬೇಕು. ನೀನ್ ದಡ್ಡ ಆದ ಅಂದ್ರೆ ಬೀದಿ ಬೀದಿಲಿ ಮಲ್ಕೋಬೇಕಾಯ್ತದೆ. ಏನ್ ಕೊರತೆ ಆಗದ್ ನಿನಗೆ?
ಈಗ ಚೆನ್ನಾಗಿ ನೋಡ್ಕೊಂತಾರೆ, ಇರು ಸುಮ್ಮನೆ.
ತಿನ್ನಕ್ ಉಣ್ಣ ಊಟಕ್ ಮಾಟೆ ಇಲ್ವಾ, ಮಾತ್ರೆ ಕೊಡಲ್ವಾ, ಏನ್ ಕೊಡಲ್ಲ, ಎಲ್ಲ ಕೊಡ್ತಾ ಇರ್ತಾನೆ.
ಅಂತ
ಮತ್ತೇನ್ ಚಿಂತೆ ನಿನ್ಗೆ?
ಏನಿಲ್ಲ, ನಾನು ಹೋಗ್ಬೇಕು.
ಆಯ್ತು, ಒಂದ್ ಬಿಟ್ರೆ ಇನ್ನೇನಿಲ್ಲ.
ಸುಮ್ಮನೆ ಹಂಗನ್ಲಿ.
ತಾತ ಹೋಗ್ಲೇಬೇಕಂತೆ, ಆಯ್ತು ಹೋಗ್ಲಿ.
ಹ್ಮ್
ಅಜ್ಜಿ ಇರ್ತೀಯಾ? ಆಮೇಲೆ ನಾಳೆ 3 ದಿನ ಆದ್ಮೇಲೆ ಹಿಂಗಂದ್ರೆ ನೀನು ಇಲ್ಲ, ಸೀನೆ ಇಲ್ಲ, ಇದೇ ತರಾನೇ ಇರ್ತೀಯಾ?
ಇರ್ತೀನಿ ನಾನು. ತಗೊಂಡ ಮಣಿಗಾಕಿ
ತಗೊಂಡೋಗಿ ಮಣ್ಗಾಕ. ಆಯ್ತು, ಮುಗೀತು.
ಹೋಗು.
ಸರಿ
ಅಜ್ಜಿ, ನಾವು ಒಂದ್ ತಿಂಗಳಿಂದವ ವೇಟ್ ಮಾಡಿವಿ ಸರ್.
ಅವತ್ತು ಇದು ಮಾಡಿ.
ಹೋಗ್ತೇವ, ನನ್ ಬಿಟ್ವಾ ಬಾ ಬಿಟ್ವಾ ಬಿಟ್ವಾ ಅಂತಿತ್ತು.
ಸ್ನೇಹಿತರೆ ನೋಡಿದ್ರಲ್ಲ, ಇವ್ರನ್ನ ಇವಾಗ ಕರ್ಕೊಂಡು ಬಂದು ಇಲ್ಲಿ ನಿರಾಶ್ರಿತರ ಆಶ್ರಮಕ್ಕೆ ಬಿಟ್ಟಿದ್ದಾರೆ. ಈಗಾಗಲೇ 3ನೇ ತಿಂಗಳು 4 ತಿಂಗಳಿಂದ ಅವರೊಬ್ಬರನ್ನ ಕರ್ಕೊಂಡ್ ಬಂದಿದ್ರು. ಅವ್ರಿಗೆ ಸ್ಟ್ರೋಕ್ ಆಗಿ ತುಂಬಾ ಪ್ರಾಬ್ಲಮ್ ಆಗಿತ್ತು, ಊಟ ತಿಂಡಿ ಇಲ್ಲದೆ ನರಳುತ್ತಿದ್ರು. ಸೊ ಇವಾಗ ಆರಾಮಾಗಿದ್ದಾರೆ. 3 ತಿಂಗಳಾಯ್ತು, 4 ತಿಂಗಳಾಯ್ತು. ಸಡನ್ ಆಗಿ ಇವ್ರನ್ನೆಲ್ಲ ನೋಡಿದ್ರಲ್ಲ, ಎಂತವ್ರಿಗಾದ್ರೂ ಕೂಡ ಊರವ್ರನ್ನ ನೋಡಿದ ತಕ್ಷಣ ಒಂದ್ ಮನ್ಸು ಹೋಗೋಣ, ಊರ್ಗ್ ಹೋಗೋಣ, ಊರಲ್ಲಿ ಇರೋಣ ಅಂತ ಅನ್ಸುತ್ತೆ. ನಮ್ಗಾದ್ರೂ ಅಷ್ಟೇನೆ, ಅವ್ರದ್ದೇನ್ ತಪ್ಪಿಲ್ಲ. ಸೊ ಸುಮ್ನೆ ತಮಾಷೆ ಮಾಡ್ದು ಅಷ್ಟೇ ತಾತನ ಜೊತೆ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ.
ಯಾಕೆ ಹೋಗ್ತೀಯಲ್ಲ? ಯಾಕೆ ಹೋಗ್ತೀಯ?
ಕರ್ದ್ ಮಾತಾಡ್ಸು, ಕರ್ದ್ ಮಾತಾಡ್ಸು. ಸರಿ ಬಾ ತಾತ.
ಅದೇನ್ ಕೇಳಲ್ಲಿ.
ಬೈ ಬೈಲಿ
ಇಲ್ಲಾರ ಕೊಡ್ತಾವು.
ತಾತ, ಇದೇ ಫಸ್ಟ್ ಟೈಮು ಒಂದೇ ಊರವ್ರು ಇಬ್ರು ಜೋಡಿ ಆಯ್ತಾರದ್ ಇಲ್ಲಿ.
ಅದೇನ್ ಕೇಳು, ಹೇಳಜ್ಜಿ, ಏನು ಹೇಳಜ್ಜಿ, ಅದೇನ್ ಹೇಳು.
ಇಲ್ಲೇ ಇಲ್ಲ, ಹೋಗ್ ನಿನ್ನ ಮನೆ ಮನೆ ಇಟ್ಟೆ ತಾವು.
ಇಲ್ಲಪ್ಪ, ನಾನು ಇರಲ್ಲ.
ಅಜಯ್, ಅಲ್ಲಿ ಚೆನ್ನಾಗಿರುತ್ತೆ, ಇಲ್ಲಿ ಚೆನ್ನಾಗಿರುತ್ತಾ?
ಹಾಂ, ಮನೆ ಮನೆ ಹೆಸರು ಇಟ್ಟು ಚೆನ್ನಾಗಿದೆ.
ಮನೆ ಮನೆ ಇಟ್ಟರು ಇಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ.
ಹೆಂಗೋ ಮಗವನೇ,
ಹಾ, ಎಲ್ಲ ಒಂದ್ ಮಗ.
ಮಗನೂ ಬಿಟ್ಕೊಂಬಲ್ಲ, ಎಂಡ್ರು ಬಿಟ್ಕೊಂಬಲ್ಲ.
ಹಿಂಗಾಡಿದ್ರೆ ಯಾರು ಬಿಟ್ಕೋತಾರೆ?
ಅದೇ ಅವ್ರ ದೊಡ್ಡಪ್ಪರ ಬಿಟ್ಕೊಂಬ
ಈಗ ನೀನ್ ಚೆನ್ನಾಗಿ ಇಲ್ಲಿರ್ತೀಯಾ?
ಇರ್ತೀನಿ ಹೋಗು.
ಏನ್ ಇದಿಲ್ಲ.
ನೆಮ್ಮದಿ ನಾವ್ ಹೋಗ್ಬೋದು ಹಂಗಾರೆ.
ಹೋಗ
ಹ್ಮ್,
ಹಾ
ಬರ್ತೀರೋ?
ಬರ್ತೀವಿ ಬರ್ತೀವಿ, ನೋಡಕ್ ಬರ್ತೀವಿ.
ಏ ಬರ್ತೀವಿ, ನೋಡಕ್ ಬರ್ತೀವಿ,
ಹೋಗಿ ಹೋಗಿ
ಹ್ಮ್,
ಹಾ,
ನೋಡ್ಕೊಂಡು ಹೋಗಿ ಬರ್ತೀವಿ.
ನೀನ್ ಚೆನ್ನಾಗಿ ಖುಷಿಯಾಗಿರು.
ಅಂತ ಅವನು.
ಹಾ, ಗಲಾಟೆ ಮಾಡ್ಬೇಡ, ಅಚ್ಚುಕಟ್ಟಾಗಿ ಕೂಕ.
ಯಾಕ್ ಗಲಾಟಿ ಪಲಾಟಿ
ಹಾ, ಒದ್ದಾಡ್ದಂಗ ಆಡಕ್ ಹೋಗ್ದು.
ಜಾಸ್ತಿ ಬಾಯ್ ಮಾಡ್ಬೇಡ, ಜಾಸ್ತಿ ಬಾಯ್ ಮಾಡ್ಬೇಡ, ಊಟ
ಏ ಏನೋ ಅದೆಲ್ಲ ಏನು ಮಾಡಲ್ಲ.
ಏನು ಮಾಡಲ್ಲ.
ಮಾಡು, ಊಟಕ್ಕೆ ಇಕ್ತಾರೆ, ಊಟ ಮಾಡು, ಅಚ್ಚುಕಟ್ಟಾಗಿ ನಿದ್ದೆ ಮಾಡು, ಚೆನ್ನಾಗಿರು.
ಓ ಇದು ಸುಮ್ಮನೆ.
ಹೊಟ್ಟೆ ತುಂಬ ಊಟ.
ಇಲ್ಲೆಲ್ಲರೂ ಒಂದ್ ಕಡೆ ಕುಕ್ಕಾಣುತ್ತೆ.
ಮಜ್ಜಿಗೆನು ಹೊಡ್ತುಂಬ ಊಟ ಬೇಕಜ್ಜಿ.
ಸರ್, ಅದು
ಸ್ನಾನ, ಬಟ್ಟೆ ಕೊಡ್ತಾರೆ, ಬೆಡ್ ಕೊಡ್ತಾರೆ.
ಇವಜ್ಜೆ ದುಡ್ಕೊಂಡು ಪಾಪ ಕಷ್ಟ ಬಿದ್ದು ಮಾಡಿರೋದು ಸ್ವಲ್ಪ ದುಡ್ಡು ಐತೆ.
ಅಂತ ಪುನಃ ಇರ್ತಾರೆ ಅವ್ರೆ. ನಂದು ಯಾವುದು ಅಂತ ಜೊತೆರಿ.
ಹಾ. ಅದೇ ಅದೇ.
ಅವರೇ ತಾಯಿ ತಾಯಿ.
ಅಷ್ಟೇ ಹಂಗನ್ಕೊಂಡು ಅವನೇ ಮಗ ಅನ್ಕೊಂಬಿಟ್ಟು
ಖುಷಿಯಾಗೈತೆ ಅಜ್ಜಿ ಇರಕ್ಕೆ ಬಿಡು.
ಖುಷಿಯಾಗೈತಿ.
ನೋಡ್ಕೊಂತಾನೆ ಸಾಯತಕವ.
ಅವತ್ತಿಂದಲೂ ನಿನ್ನೆ ಹೇಳ್ತಲ್ಲ ಬಾರೆ ಬಿಟ್ಟು ಬಾರ ಕರ್ಕೊಂಡೋಗಿ.
ಹಾ, ಅವರೇ ಮಕ್ಳು ಸಾಯತಕ ನೆಮ್ಮದಿ ನೋಡ್ಕೊಂತಾರೆ. ಆರಾಮ ಸತ್ಮೇಲೆ ಮಣ್ ಮಾಡ್ತಾರೆ, ನೆಮ್ಮದಿ ಇರು ಅಷ್ಟೇ.
ಸತ್ತ ಬಿದ್ದದ್ದು ನನಗೆ ಗೊತ್ತೇ ಇಲ್ಲ ಬಂದದ್ದು.
ಹಾ.
ಇಲ್ಲ, ಅವತ್ತಲೇ ಬಂದ್ಬಿಡ್ತೀನಿ ನೀನುವೇ. ನಾನು ಹೇಳಿ ಅವತ್ಲೇ ಬಾ ಹೋಗೋಣ ಅಂತ.
ಸ್ನೇಹಿತ
ಇಬ್ರು ಜೊತೆಗೆ
ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡಿ ಆದಷ್ಟು. ಯಾಕಂದ್ರೆ ಯಾವ ಗ್ರಾಮ ಅಣ್ಣ?
ಕೊಡಿ ಹೇಳಿ ಗ್ರಾಮ.
ಕೋಡಿಹಳ್ಳಿ ಗ್ರಾಮ, ಗುಬ್ಬಿ ತಾಲೂಕಿಂದ ಬಂದಿದ್ದಾರೆ.
ಹೋಸ್ಬೇಡ,
ಬಹಳ ಸಂತೋಷ ಆಗುತ್ತೆ. ಏನಂತ ಹೇಳಿದ್ರೆ ಬೀದಿಲಿ ಮಲಗಬಾರ್ದು, ಅನಾಥರಾಗಿರಬಾರ್ದು ಅನ್ನೋ ಕಾರಣಕ್ಕೆ ಆಶ್ರಯ ಮಾಡಿರೋದಿಲ್ಲಿ. ಸೊ ಇವರಿಗೆ ಆಶ್ರಯ ಕೊಡ್ತಾ ಇದೀವಿ. ಗ್ರಾಮಸ್ಥರಿಗೆಲ್ರಿಗೂ ಒಳ್ಳೇದಾಗ್ಲಿ.
ಇಲ್ಲೇ ಸಾಯ್ಲಿ, ಇಲ್ಲೇ ಸಾಯ್ಲಿ.
Thanks ಅಣ್ಣ, thanks. ಏನ್ ಹೇಳ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಆಶ್ರಮದ ಬಗ್ಗೆ ಖುಷಿ ಆಗುತ್ತೆ ಸರ್. ಇಲ್ಲಿ ಬಂದು ನೋಡಿದ್ದು, ಜನ ಎಲ್ಲ ಮಾಡ್ತಾ ಇರೋದು ನೋಡಿದ್ರೆ ಬಹಳ ಖುಷಿ ಆಗುತ್ತೆ.
ಇಷ್ಟೆಲ್ಲ ಮಾಡಿದ್ರಲ್ಲ, ನಮಗೂ ಖುಷಿ ಆಗುತ್ತೆ ಸರ್.
ಸಾಯ್ಕೊಂತೀರ ಅನ್ನೋದೊಂದು ಭರವಸೆ ಐತೆ. ಆಶ್ರಮ ನೋಡಿ ಖುಷಿ ಆಯ್ತು ಸರ್.
Thanks ಅದ.
ಹೇಳ್ರಿ ನಿಮ್ಮ ಏನಾರ ಮಾತಾಡ್ರಿ.
ಏನಿಲ್ಲ ಸರ್, ಈಗ ನಮಗೆ ಎಲ್ಲ ಖುಷಿ ಆಗೈತೆ, ಅವರು ಇರ್ತೀವಿ ಅಂತ ಹೇಳವ್ರೆ, ನಮ್ಗೆ ಅದೇ ಸಂತೋಷ. ನೀವು ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ರ ಸಂತೋಷ ಸರ್.
ಏನ್ ಹೇಳ್ತೀರಮ್ಮ ನೀವು?
ಅಜ್ಜಿ ಚೆನ್ನಾಗ್ ಸಾಕ್ತೀರ ಅನ್ನೋ ನಂಬಿಕೆ ಐತೆ.
ನಾವು ಅಷ್ಟೇ ಸರ್.
ನಾವು ನೋಡಿ ಇಷ್ಟೊತ್ತಿನಿಂದ ಬಂದಾಗ್ಲಿಂದನ ನಮಗೂ ಖುಷಿ ಆಗುತ್ತೆ ಆಶ್ರಮ ನೋಡಿ.
Thanks, thanks, thank you.